ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಈ ಪತ್ರಿಕಾ ಪ್ರಕಟಣೆ ಮೂಲ ಉದ್ದೇಶ ಏನಂತಂದ್ರೆ ಈ ವರ್ಷ ದಸರಾ ಮಹೋತ್ಸವ ಅಂದ್ರೆ ಮಾನ್ವಿಕಲ್ಮಠದಿಂದ ನಡೆಯುವಂತಹ ಈ ದಸರಾ ಮಹೋತ್ಸವ ನಲ್ವತ್ತೊಂಬತ್ತು ವರ್ಷಗಳು ತುಂಬಿ ಈ ವರ್ಷ ಐವತ್ತನೇ ವರ್ಷಕ್ಕೆ ಅದು ಪಾದಾರ್ಪಣೆ ಮಾಡಿದೆ ಬಹಳ ದೊಡ್ಡ ಕಾರ್ಯಕ್ರಮ ನಾಳೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಹಿಡಿದು ಅಕ್ಟೋಬರ್ ಆರನೇ ತಾರೀಕು ತನ ಅಂದ್ರೆ ಒಟ್ಟು ಹದಿನಾಲ್ಕು ದಿನದ ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತೆರಡನೇ ತಾರೀಕಿಂದ ಮೂವತ್ತನೇ ತಾರೀಕನ ಬೆಳಿಗ್ಗೆ ಯಾಗ ಎಲ್ಲ ಭಕ್ತರಿಗೆ ಆಯೋಜನೆ ಮಾಡಲಾಗಿದೆ ಸಂಜೆ ದೇವಿ ಪುರಾಣದ ಜೊತೆ ಜೊತೆಗೆ ಮಹಿಳಾ ಸಾಧಕರನ್ನ ಅಂದ್ರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಎಲೆಮರೆ ಕಾಯಿಗತೆ ದುಡಿತಿರುವಂತಹ ಮಹಿಳಾ ಸಾಧಕಿಯರನ್ನ ಗುರುತಿಸಿ ಅವರ ಜೀವನಗತಿಯನ್ನ ಎಲ್ಲ ಮಹಿಳೆಯರಿಗೆ ತಲುಪಿಸುವಂತಹ ಒಂದು ಕೆಲಸ ಮಾಡುತ್ತಾ ಇದ್ದೀವಿ ಅವರಿಗೆ ಒಂದು ಗೌರವ ಕೂಡ ಆ ಸಭೆಯಲ್ಲಿ ಆ ವೇದಿಕೆ ಮುಖಾಂತರ ಕೊಡ್ಲಾಗ್ತದೆ ಆ ಅಂತಂದ್ರೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತಹವ್ರಿಗೆ ಮತ್ತೆ ಗುಡಿ ಕೈಗಾರಿಕೆಯ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತಹವ್ರಿಗೆ ಪ್ರಕೃತಿಯಲ್ಲಿ ತಮ್ಮದೇ ಆದಂತಹ ಸೇವೆಯನ್ನ ಸಲ್ಲಿಸಿದ ಸಾಧಕಿಯರಿಗೆ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಅವರು ಪ್ರಚಾರಕ್ಕೆ ಪ್ರಿಯ ಆಗ್ಲಾರ್ದನೆ ತಂಪಾಡಿ ತಾವು ಕಾಯಕ ಮಾಡ್ತಾ ಇದ್ದಾರೆ ಅವರ ಮೂಲಕವಾಗಿ ಎಲ್ಲ ಮಹಿಳೆಯರಿಗೆ ಒಂದು ಸಂದೇಶ ಸಂದೇಶ ಕೊಡಿಸ್ಬೇಕನ್ನುವಂಥದ್ದು ಒಂದು ವಿಚಾರ ಇಟ್ಕೊಂಡಿದ್ದೀವಿ ಜೊತೆಗೆ ನಮ್ಮ ಒಂದು ನಾಲ್ಕೈದು ಜನ ಈ ಕಾರ್ಯಕ್ರಮಕ್ಕೆ ಮಿನಿಸ್ಟರ್ಗಳು ಬರ್ತಾ ಇದ್ದಾರೆ ಮುಖ್ಯವಾಗಿ ಅದರಲ್ಲಿ ನಮ್ಮ ಅಹ್ ಅರಣ್ಯ ಇಲಾಖೆಯ ಮಿನಿಸ್ಟರ್ ಆಗಿರುವಂತಹ ಈಶ್ವರ್ ಖಂಡ್ರೆ ಅವರು ಮತ್ತೆ ವೈದ್ಯಕೀಯ ಶಿಕ್ಷಣ ಮಿನಿಸ್ಟರ್ ಆಗಿರುವಂತಹ ಶರಣು ಪ್ರಕಾಶ್ ಪಾಟೀಲ್ ಅವರು ಮತ್ತೆ ನಮ್ಮ ಎನ್ ಎಸ್ ಬೋಸಳ ಸರ್ ಅವರು ಮತ್ತೆ ಈ ಬಿಜೆಪಿ ರಾಜ್ಯ ಅಧ್ಯಕ್ಷರಾಗಿರುವಂತಹ ವಿಜೇಂದ್ರ ಹಾಗೆ ಉಳಿದ ಗಣ್ಯರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಶಿವರಾಜ್ ತಂಗಡಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಜೊತೆಗೆ ನಮ್ಮ ಮೂರನೇ ತಾರೀಕು ಅಂದ್ರೆ ಮೂವತ್ತನೇ ತಾರೀಕಿಗೆ ಸರ್ವಧರ್ಮ ಸಮ್ಮೇಳನ ಇಟ್ಕೊಂಡಿದೀವಿ ಅದು ಪ್ರತಿ ವರ್ಷನೂ ಕೂಡ ಭಾವಕೀತೆ ಸಂಕೇತವಾಗಿ ಪ್ರತಿ ವರ್ಷ ಅಂದ್ರೆ ನಲವತ್ತೊಂಬತ್ತು ವರ್ಷಗಳಿಂದಲೂ ಕೂಡ ನಮ್ಮ ಗುರುಗಳು ನಡೆಸ್ಕೊಂಡು ಬಂದಿದ್ದಾರೆ ಈ ಸಲದ ಮೂವತ್ತನೇ ತಾರೀಕಿಗೆ ಸರ್ವಧರ್ಮ ಸಮ್ಮೇಳನ ನಡೀತಿದೆ ಒಂದನೇ ತಾರೀಕಿಗೆ ಉಡಿ ತುಂಬುವಂತಹ ಒಂದು ಸಾವಿರದ ಎಂಟು ಮಹಿಳೆಯರಿಗೆ ಉಡಿ ತುಂಬುವಂತಹ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ ಎರಡನೇ ತಾರೀಕು ಹಬ್ಬ ಮಠದಲ್ಲೇ ನಡೀತದೆ ಮೂರ ಮೂರು ನಾಲ್ಕು ಐದು ಶ್ರೀಶೈಲ ಜಗತ್ ಗುರುಗಳು ಸನ್ನಿಧಾನದಲ್ಲಿ ಕಾರ್ಯಕ್ರಮ ವಿಶೇಷ ಕಾರ್ಯಕ್ರಮಗಳು ಜರುತ್ತದೆ ಆರನೇ ತಾರೀಕು ಬಹಳ ವಿಶೇಷ ಏನು ಅಂತಂದ್ರೆ ಅವತ್ತು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಉತ್ಸವವನ್ನ ಹೊರಡಿಸ್ತಾರೆ ಅಮ್ಮಂದು ಈ ಸಲ ವಿಶೇಷ ಏನಂದ್ರೆ ಇಪ್ಪತ್ತೈದನೇ ವರ್ಷಕ್ಕೆ ನಮ್ಮ ಗುರುಗಳು ಅಮ್ಮಂದು ಇಪ್ಪತ್ತೈದು ಕೆ ಜಿಯ ಮೂರ್ತಿಯನ್ನ ಮಾಡಿಸಿದ್ರು ಈ ಸಲ ಎಲ್ಲ ಭಕ್ತರೆಲ್ಲ ಸೇರ್ಕೊಂಡು ಅಹ್ ಏನಾದ್ರೂ ಒಂದು ನೆನಪುಡಿವಂತದ್ ಮಾಡಬೇಕು ಹಾಗೆ ಅಂತ ತಿಳ್ಕೊಂಡು ಒಂದು ಐವತ್ತು ಕೆ ಜಿಯ ಬೆಳ್ಳಿ ಉಂಬಾರಿಯನ್ನ ಇದೆ ಅದನ್ನ ಆನೆ ಮೇಲೆ ಇಟ್ಟು ತಾಯಿ ಅದರ ಪ್ರತಿಷ್ಠಾಪನೆ ಮಾಡಿ ಮಾನವೀಯ ಎಲ್ಲ ಮುಖ್ಯ ಬೀದಿಗಳಲ್ಲಿ ಅದನ್ನ ಮೆರವಣಿಗೆ ಮಾಡಲಾಗ್ತದೆ ಜೊತೆಗೆ ಐದು ಜನ ಜಗದ್ಗುರುಗಳು ಬರ್ತಾ ಇದ್ದಾರೆ ಅವರ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಕೂಡ ಆರನೇ ತಾರೀಕು ಅದು ಹಮ್ಮಿಕೊಂಡಿದ್ದೇವೆ ಆ ಹಿಂಗಾಗಿ ಎಲ್ಲ ಭಕ್ತರು ಎಲ್ಲ ತಾಯಿಯ ಉತ್ಸವದಲ್ಲಿ ತಾಯಿಯ ಸಂಭ್ರಮದಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ತನೋ ಮನ ಧನಗಳಿಂದ ಸೇವೆಯನ್ನ ಸಲ್ಲಿಸಿ ಎಲ್ಲಾ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಬೇಕು ಹಾಗೆ ಅಂತ ತಿಳ್ಕೊಂಡು ತಮ್ಮ ತಮ್ಮ ಗಮನಕ್ಕೆ ತರಬಹಿಸಿದ್ದೇವೆ ಇದ್ರ ಜೊತೆಗೆ ನಾವು ನಡುವ ನಾವು ಈ ರೈತರ ಸಮಾವೇಶ ಕೂಡ ಇಟ್ಕೊಂಡಿದ್ದೀವಿ ಯುವ ಸಮಾವೇಶ ಅಂತ ಇಟ್ಕೊಂಡಿದ್ವಿ ಇವೆಲ್ಲ ಮಧ್ಯ ಕಾರ್ಯಕ್ರಮಗಳಲ್ಲಿ ಅದನ್ನ ಸೇರ್ಪಡಿಸಬೇಕು ಅಂತ ಅನ್ಕೊಂಡಿದೀವಿ ಒಟ್ಟಾರೆ ಇದೊಂದು ಬಹಳ ಧಾರ್ಮಿಕ ಮತ್ತು ಸಾಮಾಜಿಕ ಕಳಕಳಿ ಉಳಿಯುವಂತಹ ಕಾರ್ಯಕ್ರಮ ಹೀಗಾಗಿ ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಬೇಕು ಹಾಗೆ ಅಂತ ಕೇಳ್ಕೊಡ್ತೀವಿ ಹ ಆಮೇಲೆ ಅದರಲ್ಲಿ ಸಮಾವೇಶ ಅಂತನೂ ಒಂದು ಇದೆ ಆ ಅಂದ್ರೆ ಆಯುರ್ವೇದವನ್ನ ನಮ್ಮ ಭಾರತೀಯ ಪರಂಪರೆಯಲ್ಲಿ ಇಲ್ಲೇ ಹುಟ್ಟಿರುವಂತಹ ವೈದಿಕ ಒಂದು ಪರಂಪರೆ ಆ ಆಯುರ್ವ ಸಮಾವೇಶ ಮೂಲಕವಾಗಿ ಇಲ್ಲಿರುವಂತಹ ಎಲ್ಲ ವೈದ್ಯರನ್ನ ಒಟ್ಟಾಗಿ ಒಂದೇ ವೇದಿಕೆಯಲ್ಲಿ ಸೇರಿಸಬೇಕು ಅನ್ನುವಂಥದ್ದು ಒಂದು ಅಭಿಲಾಷೆ ಹಾಗಾಗಿ ನಾಲ್ಕನೇ ತಾರೀಕು ಆಯುರ್ವ ಸಮಾವೇಶ ನಡೀತಾ ಇದೆ ನಿಕಟಪೂರ್ವಕ ಅಧ್ಯಕ್ಷರಾಗಿರುವಂತಹ ರಘುರಾಮ್ ಭಟ್ರು ಕೂಡ ಅದರಲ್ಲಿ ಪಾಲ್ಗೊಳ್ತಾರೆ ಅದಕ್ಕೆ ಶೋಭೆ ತರ್ತಾರೆ ಹ ಈ ಕಾರ್ಯಕ್ರಮ ಮುಂಚಿತವಾಗಿ ಹತ್ತನೇ ತಾರೀಕು ನಾವು ಪೇಪರ್ ಅಲ್ಲೆಲ್ಲ ತುಂಬಾ ಓದ್ತಾ ಇದ್ದೀವಿ ಏನ್ ಓದ್ತಾ ಇದೀವಿ ಅಂದ್ರೆ ಈ ಬಾಲ ವಿವಾಹ ಬಹಳ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಬಾಲ ಗರ್ಭಿಣಿಯರು ಬಹಳ ಜನ ಆಗ್ತಾ ಇದ್ದಾರೆ ಅಂತ ಪೇಪರ್ ಅಲ್ಲಿ ಓದ್ತಾ ಇದೀವಿ ಅವ್ರಿಗೆ ವಯಸ್ಸು ಸಣ್ಣದಿದ್ದಾಗ ಅವ್ರ ಮಕ್ಕಳ ಹಡಿಯೋದ್ರಿಂದ ಆ ಮಗು ಉನ್ನತವಾಗಿ ಬೆಳವಣಿಗೆ ಆಗೋದು ಸಾಧ್ಯ ಆಗೋದಿಲ್ಲ ಈಗ ಅದನ್ನ ತಡೆಗಟ್ಟಬೇಕಂತ ತಿಳ್ಕೊಂಡು ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಯ ಒಕ್ಕೂಟ ಎಲ್ಲರ ಜೊತೆ ಸೇರಿ ಈ ಕಾರ್ಯಕ್ರಮ ನಿಮಿತ್ತ ಮಾಡಿಕೊಂಡು ಒಂದು ದೊಡ್ಡ ಬೃಹತ್ ಜಾತವನ್ನು ಕೂಡ ಹತ್ತನೇ ತಾರೀಕನ್ನ ಹತ್ತನೇ ತಾರೀಕಿಗೆ ನಾವು ಹಮ್ಮಿಕೊಳ್ಬೇಕು ಅಂತ ಅನ್ಕೊಂಡಿದ್ವಿ ಒಟ್ಟಾರಾಗಿ ಎಲ್ಲ ವಿಷಯಗಳನ್ನ ತಮ್ಮ ಗಮನಕ್ಕೆ ತಂದಿದ್ದೇವೆ ತಾವೆಲ್ಲರೂ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಕೇಳ್ಕೊಡ್ತೇವೆ ಪೂಜ್ಯರು ಹೇಳಿದಂತೆ ಈ ಸುವರ್ಣ ದಸರಾ ಮಹೋತ್ಸವ ಈ ತಿಂಗಳ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಆಗಿ ಆರನೇ ತಾರೀಕು ಅಕ್ಟೋಬರ್ ಈ ವಿಧ ಕಾರ್ಯಕ್ರಮಗಳ ಮುಖಾಂತರ ಈ ದಸರಾ ಮಹೋತ್ಸವ ನಡೆಸಬೇಕಂತೇಳಿ ಈಗಾಗಲೇ ತೀರ್ಮಾನಿಸಲಾಗಿದೆ ಈ ದಿಶೆಯಲ್ಲಿ ಈಗಾಗಲೇ ಗಣ್ಯನೆಲ್ಲ ಸೇರಿ ಅದರಲ್ಲಿ ಸತ್ಪತ್ತ ಸಂಸ್ಥೆ ಏರ್ಪಡಿಸಿದ್ದಾರೆ ಈಗಾಗಲೇ ಎರಡು ಮೂರು ಬಾರಿಗೆ ಸೂರ್ಣ ಸಹಿತ ನಡೆಸಲಾಗಿದೆ ಮತ್ತೆ ಪೂಜೆಲ್ಲ ಬಂದು ಈಗ ಈಗಾಗಲೇ ಅವ್ರು ಹಿಡಿದಂತೆ ಎಲ್ಲ ರಾಜ್ಯ ಮಟ್ಟದ ಗಣ್ಯನ ಯಾವುದೇ ಪಕ್ಷದಲ್ಲಿ ಅವರಿಗೆಲ್ಲರನ್ನೂ ಆಹ್ವಾನ ಇಡಲಾಗಿದೆ ಈಗೆಲ್ಲ ಈಗಾಗಲೇ ಕೆಲವರು ಅವರ ಬರುವಂತ ದಿನಗಳನ್ನು ಈಗಾಗಲೇ ನಿಗದಿ ನಿಗದಿಪಡಿಸಿದ್ದಾರೆ ಮತ್ತು ಉಳಿದಂತ ಭಗವಂತ ಸಹಿತ ಬರುವಂತ ಡೇಟ್ಗಳು ತಮ್ಮ ತರಲಾಗ್ತದೆ ಸೊ ಒಟ್ಟಾರೆ ನಮ್ಮ ಲಿಂಗೈಕ್ಯ ಡಾಕ್ಟರ್ ಸಿಂಹ ಶಿವಾಚಾರ್ಯ ಮಹಾಸ್ವಾಮಿಗಳು ಬಹಳ ವರ್ಷದಿಂದ ಅವರು ಸಾಕಷ್ಟು ಪ್ರಯತ್ನ ಮಾಡಿ ನಮ್ಮ ನಗರದಲ್ಲಿ ಮಕ್ಕಳ ಜನಪರವಾಗಿ ಎಲ್ಲ ಧರ್ಮ ಜಾತಿ ವರ್ಗದವರು ರೈತರಿಗರಲ್ಲಿ ಭಾಗವಹಿಸುವ ನಡೆಸಬೇಕಂಬುದೇ ಒಂದು ಉದ್ದೇಶ ಇದೆ ಆ ದಿಶೆಯಲ್ಲಿ ನಮಗಾಗಲೇ ಶಾಸಕರು ಮಾಜಿ ಶಾಸಕರು ಮತ್ತು ಲೋಕಸಭಾ ಸದಸ್ಯರು ಇರತಕ್ಕ ಅನೇಕ ಗಣಿಗಳ ಜೊತೆ ಮಾತನಾಡಿ ಎಲ್ಲರೂ ಮತ್ತು ಅವರ ಸಹಕಾರಗಳ ಮುಖಾಂತರ ಶಾಂತಿ ರೀತಿಯಿಂದ ಇದು ಯಶಸ್ಸು ನಡೆಸಿ ಈ ಮಠಕ್ಕೆ ಮತ್ತು ಈ ಭಾಗದ ಪ್ರದೇಶಕ್ಕೆ ಒಳ್ಳೆ ಹೆಸರು ತರಬೇಕು ನಮ್ಮ ಆಪೇಕ್ಷೆ ಇದೆ ಆ ದಿಶೆಯಲ್ಲಿ ನಾವು ಜನರಲ್ಲಿ ವಿನಂತಿ ಮಾಡ್ತೀವಿ ಎಲ್ಲರೂ ಭಾಗವಹಿಸಿ ಎಲ್ಲರೂ ಸಹಕಾರ ನೀಡಿ ಎಲ್ಲ ರೀತಿಯ ಸಹಕಾರ ನೀಡುವ ಮುಖಾಂತರ ಈ ಕಾರ್ಯಕ್ರಮ ನಮ್ಮ ವಿನಂತಿ ತಾರೀಕು ತಾರೀಕು

ಅದರ ಜೊತೆಗೆ ಹೇಗಿದೆ ಅಪ್ಪರ ಮಾತಾಡೋಣ ಇಂಥ ಒಂದು ಕಾರ್ಯಕ್ರಮ ಎಲ್ಲ ಜನಾಂಗದ ಹಿರಿಯರು ಮುಖಂಡರು ರಾಜಕೀಯ ಧರಣಿರು ರಾಜಕೀಯ ನೇತೃತ್ವಗಳು ಸರ್ಕಾರ ಮಾಡೋದರಿಂದ ಇಂಥ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗುತ್ತೆ ಕಾಲ ಆತುಗಳು ಈ ಸಂದರ್ಭದ ಆ ಆ ಒಂದು ದೊಡ್ಜ ಇಟ್ಕೊಂಡು ನಾವು ಮುಂದುವರಿದ ಈ ಕಾರ್ಯಕ್ರಮದಲ್ಲಿ ಯಾವುದೇ ಆಮಷ ಇಲ್ಲದೆ ಅನ್ನೋದರಲ್ಲಿ ನಾವು ಅನುಕೂಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ ಈ ಮಾನ್ಯ ಸಮರ್ಪಣೆ ಕಳುಹದ ಒಂದು ಒತ್ತು ಹೋದ ಕಾರ್ಯಕ್ರಮ ನಡೆದರೆ ಅಂತಕ್ಕಂಥ ಹೆಗ್ಗಳಿಕೆ ಪಾತ್ರ

ಈ ವರ್ಷ ವಿಶೇಷವಾಗಿ ಸುವರ್ಣ ದಸರಾ ಮಹೋತ್ಸವ ನಡೀತಾ ಇರತಕ್ಕ ವರ್ಷದ ಅಂಗವಾಗಿ ಇವತ್ತ ನಮ್ಮ ಸ್ವಾಮೀಜಿಗಳು ವಿಶೇಷ ಕಾರ್ಯಕ್ರಮಗಳನ್ನ ಕೊಡ್ತಕ್ಕಂತ ಕೆಲಸ ಇವತ್ತು ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮದ ಯಶಸ್ವಿ ಮಾನ್ವಿ ತಾಲೂಕಿನ ಎಲ್ಲ ಜನಾಂಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮವನ್ನ ಕೆಲಸ ಮಾಡಬೇಕು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ